ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ ಕೂಡ. ಫೆಬ್ರವರಿ 1, ಓಕೆನಾ, ನಿಮಗೆ ಸ್ಕ್ರೀನ್ಶಾಟನ್ನು ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಫೆಬ್ರವರಿ 1ರಂದು ಓಕೆ ಮಧು ಬಂಗಾರಪ್ಪರವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಓಕೆನಾ. ಟೀಚರ್ಸ್ ನೇಮಕಾತಿ 100ಗೆ 200% ಆಗುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಅದರಿಂದ ಯಾವುದೇ ರೀತಿಯ ಡೌಟ್ ಅಂತೂ ಇಲ್ಲ. ಇವ್ರ ಸರ್ಕಾರ ಹೋಗೋದ್ರೊಳಗೆ ಟೀಚರ್ಸ್ ನೇಮಕಾತಿ ಆಗಿ ಫಿಲ್ಲನ್ನು ಕೂಡ ಮಾಡ್ಕೊತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಕಡೆ ಈ ಥರ ಸ್ಟೇಟ್ಮೆಂಟ್ ಕೊಡ್ತಾನೆ ಇದ್ದಾರೆ. ಇವಾಗ ತುಮಕೂರಲ್ಲಿ ಫೆಬ್ರವರಿ 1ಕ್ಕೆ ಏನು ಹೇಳಿದಾರಪ್ಪ ಅಂದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ, ಓಕೆ, ಇವ್ರ ಸರ್ಕಾರ ಅಧಿಕಾರ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಮೇಲೆ ಇಲಾಖೆಯಲ್ಲಿ ಖಾಲಿ ಇದ್ದ 13,500 ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡಿದ್ದಲ್ಲದೆ ಹೊಸದಾಗಿ 15,000 ಶಾಲಾ ಶಿಕ್ಷಕರ ನೇಮಕಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಸೊ ಆ್ಯಕ್ಚುಲಿ 13,500 BJPಯವರು ತೊಗೊಂಡಿರೋದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಇವರು ಅಂದರೆ ವೆರಿಫಿಕೇಷನ್ ಎಲ್ಲ ಮಾಡೋ ಟೈಮಲ್ಲಿ ಸೊ ಇವರು ಸರ್ಕಾರ ಗೌರ್ಮೆಂಟಿಗೆ ಬಂದು ಇವರು ತೊಗೊಂಡು ಅಪಾಯಿಂಟ್ ಮಾಡ್ಕೊಂಡಿರೋದು ಇವರು. ಇವ್ರು ಹೇಳ್ತಿರೋದು ನಾವೇ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವಾಗ ಹೇಳ್ತಿದ್ದಾರೆ 15,000 ಶಾಲಾ ಶಿಕ್ಷಕರ ನೇಮಕಕ್ಕೆ ನಾವು ಕ್ರಮವನ್ನು ಕೈಗೊಳ್ತೀವಿ, ಕೈಗೊಳ್ಳಲಾಗಿದೆ ಅಂತ ಹೇಳಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಎಸ್ ಮಧು ಬಂಗಾರಪ್ಪರವರು ತಿಳಿಸಿದ್ದಾರೆ. ಅದೇ ರೀತಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಶನಿವಾರ ಇವರು ಏನು ಮಾಡಿದ್ದಾರೆ, ಶಿಕ್ಷಣ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಮಾಧ್ಯಮದ ಪ್ರತಿನಿಧಿಗಳೊಂದಿಗೆ ಮಾತಾಡಿದ್ದಾರೆ. ಏನಪ್ಪ ಅಂದರೆ, ಶಿಕ್ಷಕರ ಕೊರತೆಯನ್ನು ನೀಗಿಸೋಕ್ಕೆ ಹೊಸ ಶಿಕ್ಷಕರನ್ನು ನಾವು ನೇಮಕಾತಿ ಮಾಡ್ಕೊಂಡೇ ಮಾಡ್ಕೊತೀವಿ 100%. ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನು ಕೂಡ ಹಂತ ಹಂತವಾಗಿ ಭರ್ತಿಯನ್ನು ಮಾಡ್ಕೊತೀವಿ, ಇದು ನಮ್ಮ ಜವಾಬ್ದಾರಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಈಗಾಗಲೇ ಒಂದು ಇದನ್ನು ಕೂಡ ತಂದಿದ್ದಾರೆ. ಏನಪ್ಪ ಅಂದ್ರೆ ಈ ಅಧಿಕಾರಿಗಳಿಗೆ ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದಾರಂತೆ, ಶಾಲೆ ಮತ್ತು ಶಿಕ್ಷಕರ ಕಾರ್ಯದಕ್ಷತೆಯನ್ನು ಹೆಚ್ಚಿಸಬೇಕು ಮತ್ತು ಅನುಭವಾತ್ಮಕ ಕಲಿಕೆಗೆ ರೂಪಿಸಿರುವ ನೂತನ ಕಾರ್ಯಕ್ರಮಗಳನ್ನು ಕೂಡ ಅಳವಡಿಸಬೇಕು. ಈ ರೀತಿ ವಿನೂತನ ಕಾರ್ಯಕ್ರಮಗಳನ್ನ ಜಿಲ್ಲೆ ಮಾಡೋದ್ರಿಂದ ಪ್ರತಿಯೊಂದು ಜಿಲ್ಲೆಗೂ ಕೂಡ ಮಾದರಿ ಆಗಿರುತ್ತೆ. ಅದೇ ರೀತಿ ವಿನೂತನ ಕಾರ್ಯಕ್ರಮಗಳನ್ನು ಕೂಡ ವಿಸ್ತರಿಸಬೇಕು. ಮೊದಲನೇದಾಗಿ ರಾಜ್ಯದಲ್ಲಿ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಿಗೆ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಎಲ್ರಿಗೂ ಗೊತ್ತಿದೆ, ಓಕೆನಾ. ಇವ್ರು ಏನು ಮಾಡ್ತಿದ್ದಾರೆ, ಸರ್ಕಾರ ಇವಾಗ ಒಂದು ತಂತ್ರವನ್ನು ಉಪಯೋಗಿಸ್ತಾ ಇದೆ. ಏನಪ್ಪ ಅಂದರೆ, ನಮ್ಮೆಲ್ರಿಗೂ ಗೊತ್ತಿದೆ, ಎಲ್ಲ ಪ್ರತಿಯೊಬ್ಬರು ಎಷ್ಟೇ ಬಡವರಾಗಲಿ ಮಕ್ಕಳು, ಓಕೆ, ಇವಾಗ ಬಡವರು ಶ್ರೀಮಂತರು ಅಂತ ಬರಲ್ಲ. ಯಾಕಂದರೆ ಇವಾಗ ಎಂಥ ದೊಡ್ಡ ಸ್ಕೂಲಲ್ಲೂ ಕೂಡ RTE seat ಇದೆ. ಸೊ ಅಲ್ಲಿ ಏನು ಮಾಡ್ತಾರೆ, RTE ಸೀಟಿಗೆ ಅಪ್ಲೈ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಎಂಥ ಬಡವರು ಮಕ್ಕಳಾದರೂ ಕೂಡ ಈಗ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಹಾಗಾಗಿ ಗೌರ್ಮೆಂಟ್ ಸ್ಕೂಲ್ಗಳ ಯಾಕೆ ಕ್ಷೀಣಿಸ್ತಿದೆ ಅಂದರೆ, ಈ RTE ಅನ್ನೋದೊಂದು ತೆಗೆದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದ್ರ ಬಗ್ಗೆ ಚಿಂತನೆಯನ್ನು ಕೂಡ ಮಾಡಿದ್ದಾರೆ. ನೋಡಿ ಹೇಳ್ತೀನಿ, ರಾಜ್ಯದಲ್ಲಿ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಿಗೆ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ದ್ವಿಭಾಷಾ ಶಾಲೆಗಳನ್ನು ತೆರಿಬೇಕಂತೆ. ದ್ವಿಭಾಷಾ ಶಾಲೆಗಳನ್ನ ತೆರೀತಾರಂತೆ. ಈಗಿರುವ ಕನ್ನಡ ಶಾಲೆಗಳು ದ್ವಿಭಾಷಾ ಶಾಲೆಗಳನ್ನಾಗಿ ಮಾರ್ಪಡಿಸಿ ಮಾರ್ಪಡಿಸಲಾಗುತ್ತದೆ ಎಂದು ಸಚಿವ ಮಧು ಬಂಗಾರಪ್ಪರವರು ಹೇಳಿದ್ದಾರೆ. ಓಕೆನಾ? ದ್ವಿಭಾಷೆ ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಸ್ಕೂಲನ್ನ ಮಾಡ್ತಾರೆ. ಯಾಕೆಂದರೆ ನೀವು ನೋಡಿರ್ಬೋದು, ಎಲ್ಲ ಕಡೆ ಸ್ಟ್ರೆಂತ್ ಹಿಂಗೆ ಕಡಿಮೆ ಆಗ್ತಾ ಹೋದರೆ ಒಂದು ವಾರದಲ್ಲಿ ಒಂದು 3 ದಿನ ಗೆಸ್ಟ್ ಫ್ಯಾಕಲ್ಟಿ ವರ್ಕ್ ಮಾಡ್ತಾರೆ ನೋಡಿರಿ. ಓಕೆ, ಬೇರೆ ಬೇರೆ ಕಾಲೇಜ್ಗಳಿಗೆ ಹೋಗಿ ಈ ರೀತಿ ವರ್ಕ್ ಮಾಡಬೇಕಾಗಿರುತ್ತೆ. ಯಾಕೆ ಒಂದೇ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಕೂಡ ಇಲ್ಲಿ ಅಂದರೆ ಸ್ಟ್ರೆಂತ್ ತುಂಬ ಕಡಿಮೆ ಆಗ್ತಿದೆ. ಒಂದು ಸ್ಕೂಲಲ್ಲಿ 1 to 5th, 1 to 7th ಅಂದ್ರೂ ಕೂಡ ಒಂದು 100 ಜನ ಇರಲ್ಲ. ಹಾಗಾಗಿ ಶಾಲೆಗಳನ್ನ ಕ್ರೋಢೀಕರಣ ಮಾಡೋದು ಬಿಟ್ಟು ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ದ್ವಿಭಾಷಾ, ಓಕೆ, ದ್ವಿಭಾಷಾ ಶಾಲೆಯನ್ನಾಗಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಸೊ ಇದಕ್ಕೆ ಎಲ್ಲ ಪ್ರಿಪ್ರೇಷನ್ನು ಕೂಡ ಮಾಡ್ಕೊಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿ ಅವ್ರ ಜೊತೆ ಕೂಡ ಮಾತಾಡಿದ್ದಾರೆ. ಪ್ರತಿಯೊಂದು ಜಿಲ್ಲೆಗಳ ಕೂಡ ಜೊತೆ ಕೂಡ ಮಾತಾಡಿದಾರಂತೆ. ಓಕೆನಾ? ಸೊ ಇದು ಇವರ ತಂತ್ರ ಅಂತಲೇ ಹೇಳ್ಬೋದು. ಈ ಥರ ಮಾಡೋದ್ರಿಂದ ಒಳಿತಾಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಮಾಡೋದ್ರಿಂದ ಪೇರೆಂಟು ಕೂಡ ಅಟ್ರ್ಯಾಕ್ಟ್ ಆಗ್ಬೋದು. ಈಗ ಗೌರ್ಮೆಂಟ್ ಸ್ಕೂಲ್ನ ಉಳಿಸ್ಕೋಬೇಕು ಅಂದರೆ ಏನಾದರೂ ತಂತ್ರವನ್ನು ಉಪಯೋಗಿಸಲೇಬೇಕು. ಈ RTEನ ತೆಗೆದ್ರೆ ನೋಡಿರಿ, 100ಗೆ 200% ಗೌರ್ಮೆಂಟ್ ಸ್ಕೂಲ್ ಉಳಿತವೆ ಅಂತಲೇ ಹೇಳ್ಬೋದು. ಇದು ನನ್ನ ಅನಿಸಿಕೆ, ತೆಗಿಬೇಕು ಅಂತ ಅಲ್ಲ, ಬಟ್ ಈ ಥರ RTE seat ಇರೋದ್ರಿಂದ, ಎಲ್ಲ ಪ್ರೈವೇಟ್ ಸ್ಕೂಲ್ಗಳೆಲ್ಲ RTE seat ಇರೋದ್ರಿಂದ ಎಲ್ಲ ಎಷ್ಟೇ ಬಡವರಾಗಿರ್ಬೋದು, ಎಲ್ಲರೂ ಕೂಡ ನಾವು ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತೀವಿ. ಓಕೆನಾ? ಸೊ ಇದಿಷ್ಟು ಕೂಡ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಕೂಡ ಮಾಡ್ತಾರೆ, ಅದ್ರಾಗಂತೂ ನೋ ಡೌಟು. ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಒಳ ಮೀಸಲಾತಿ ಮುಗಿಯೋದನ್ನೇ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಇರೋಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.